ಬನ್ನಿ ಸ್ನೇಹಿತರೆ, ನಾವಿಂದು ಕಲಬುರಗಿ ಡಿಸ್ಟಿಕ್ ಚಿತ್ತಾಪುರ ತಾಲೂಕಿನಲ್ಲಿ ನೆಲೆಸಿರುವ ದಂಡಗುಂಡ ಸುಕ್ಷೇತ್ರದ ಶ್ರೀ ಬಸವೇಶ್ವರ ದೇವಸ್ಥಾನದ ದರ್ಶನವನ್ನು ಮಾಡೋಣ. ಸ್ನೇಹಿತರೆ, ಈ ದಂಡಗುಂಡ ಬಸವೇಶ್ವರ ದೇವಸ್ಥಾನವು ಅತ್ಯಂತ ಪುರಾತನ ಕಾಲದ ದೇವಾಲಯವಾಗಿದ್ದು, ಸುಮಾರು ಎರಡು ದಶಕಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಆಗಿರಬಹುದು ಎಂದು ಸ್ಥಾನಿಕ ಜನರ ಅಭಿಪ್ರಾಯವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ದಂಡಗುಂಡ ಬಸವೇಶ್ವರ ದೇವಸ್ಥಾನವು ಕಲಬುರಗಿಯಿಂದ ಅರವತ್ನಾಲ್ಕು ಕಿಲೋಮೀಟರ್, ಯಾದಗಿರಿಯಿಂದ ಮೂವತ್ತ್ಮೂರು ಕಿಲೋಮೀಟರ್, ಚಿತ್ತಾಪುರದಿಂದ ಇಪ್ಪತ್ತೊಂದು ಕಿಲೋಮೀಟರ್ ಮತ್ತು ರಾಯಚೂರಿನಿಂದ ನೂರ ಹನ್ನೊಂದು ಕಿಲೋಮೀಟರ್ ಅಂತರದಲ್ಲಿದ್ದು, ಸುಸಜ್ಜಿತವಾದ ರಸ್ತೆ ಸಾರಿಗೆ ಮತ್ತು ಬಸ್ಸಿನ ವ್ಯವಸ್ಥೆಯನ್ನು ಸಹ ಹೊಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣಗಳಲ್ಲಿ ಲಕ್ಷಾಂತರ ಭಕ್ತರನ್ನು ಹೊಂದಿರತಕ್ಕಂಥ ಬಹುದೊಡ್ಡ ಶೈವ ಕ್ಷೇತ್ರ ಇದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಯಾವುದೇ ಶೈವ ಕ್ಷೇತ್ರಕ್ಕೆ ಹೋಗಿ ನೋಡಿದಾಗ ಶಿವಲಿಂಗದ ಮುಂದೆ ಅಭಿಮುಖವಾಗಿ ಬಸವಣ್ಣನನ್ನು ಪ್ರತಿಷ್ಠಾಪಿಸಿರುವುದನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಆದರೆ ಈ ಒಂದು ಸುಕ್ಷೇತ್ರದಲ್ಲಿ ಒಂದೇ ಪಾನೆವಾಟದ ಮೇಲೆ ಶಿವಲಿಂಗ ಮತ್ತು ಬಸವಣ್ಣನವರನ್ನು ಅಕ್ಕಪಕ್ಕದಲ್ಲಿ ಪ್ರತಿಷ್ಠಾಪಿಸಿರುವುದನ್ನು ನಾವಿಲ್ಲಿ ಕಾಣ್ತೀವಿ ಸ್ನೇಹಿತರೆ. ಇದೇ ಇಲ್ಲಿನ ವಿಶೇಷತೆ ಸ್ನೇಹಿತರೆ. ಸ್ನೇಹಿತರೆ, ಈ ಕ್ಷೇತ್ರದ ಬಸವೇಶ್ವರರು ಈ ಭಾಗದ ಬಹುತೇಕ ಜನರ ಮನೆ ದೇವರಾಗಿ ಪೂಜೆಗೊಳ್ಳುತ್ತಿದ್ದು, ಬೇಡಿದವರಿಗೆ ಬೇಡಿದ್ದನ್ನು ನೀಡುವ ಕಲ್ಪತರುವಾಗಿ ಈ ಭಾಗದ ಪರಮ ಪಾವನ ಪುಣ್ಯಕ್ಷೇತ್ರವಾಗಿ ಈ ಕ್ಷೇತ್ರವು ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸುಕ್ಷೇತ್ರದಲ್ಲಿ ಶಿವರಾತ್ರಿ, ಮಣ್ಣೆತ್ತಿನ ಅಮಾವಾಸ್ಯೆ, ಬಸವ ಜಯಂತಿ, ಶ್ರಾವಣ ಮಾಸ ಮತ್ತು ಎಳ್ಳಮಾವಾಸ್ಯೆಯಂತಹ ಶುಭ ಪರ್ವ ದಿನಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಸಹ ನಿರ್ವಹಿಸಲಾಗುತ್ತದೆ ಸ್ನೇಹಿತರೆ. ಇದು ಅಲ್ಲದೆ ಶ್ರಾವಣ ಮಾಸದ ಮೂರನೇ ಸೋಮವಾರದಂದು ಈ ಕ್ಷೇತ್ರದಲ್ಲಿ ಬಸವಣ್ಣನವರಿಗೆ ವೈಭವವಾಗಿ ಜಾತ್ರಾ ಮಹೋತ್ಸವವನ್ನು ಸಹ ನಿರ್ವಹಿಸಲಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸುಕ್ಷೇತ್ರದ ಇತಿಹಾಸವನ್ನು ಮೆಲುಕು ಹಾಕುತ್ತಾ ಹೋದಾಗ ಈ ಹಿಂದೆ ಈ ಸುಕ್ಷೇತ್ರವನ್ನು ಒಡಕನಹಳ್ಳಿ ಎಂದು ಕರೆಯಲಾಗುತ್ತದೆ ಎಂದು ತಿಳಿಯಲಾಗುತ್ತದೆ ಸ್ನೇಹಿತರೆ. ಈ ಒಂದು ಕ್ಷೇತ್ರದಿಂದ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಸದಾ ವರ್ಷವಿಡೀ ನೀರಿನಿಂದ ಹರಿಯತಕ್ಕಂಥ ಭೀಮನಕೊಳ್ಳ ಎಂಬ ಪ್ರದೇಶವಿದ್ದು, ಈ ಒಂದು ಪ್ರದೇಶದಲ್ಲಿ ಮೂಲತಃ ಈ ಬಸವಣ್ಣನವರು ನೆಲೆಸಿದ್ರು ಅಂತ ಇತಿಹಾಸದಿಂದ ತಿಳಿದು ಬರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪ್ರದೇಶಕ್ಕೆ ದನಕರಗಳನ್ನು ಕಾಯಲು ಹೋಗಿರ್ತಕ್ಕಂಥ ಹುಡುಗರು ಈ ಒಂದು ಶಿಲಾ ಬಸವಣ್ಣನ ವಿಗ್ರಹವನ್ನು ಕಂಡು ಆಕರ್ಷಿತರಾಗಿ ಅದರೊಂದಿಗೆ ಆಟವಾಡಿ ಪುನಃ ಮನೆಗೆ ಹಿಂತಿರುಗಿ ಬರುವಾಗ ಕಲ್ಲಿನಿಂದ ಜಜ್ಜಿ ಬರ್ತಾರಂತೆ ಸ್ನೇಹಿತರೆ. ಆದರೆ ಮರುದಿನ ಪುನಃ ಹೋಗಿ ನೋಡಿದಾಗ ಆ ಒಂದು ಕಲ್ಲಿನಿಂದ ಜಜ್ಜಿರ್ತಕ್ಕಂಥ ವಿಗ್ರಹವು ಪುನಃ ಮೊದಲಿನಂತೆ ಇರುವುದನ್ನು ಕಂಡು ಆಶ್ಚರ್ಯಚಕಿತರಾಗಿ ಈ ವಿಷಯವನ್ನು ತಮ್ಮ ಮನೆಯ ಹಿರಿಯರಿಗೆ ತಿಳಿಸ್ತಾರೆ ಸ್ನೇಹಿತರೆ. ಆಗ ಹಿರಿಯರು ಮತ್ತು ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು ಆ ಪ್ರದೇಶಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಅವರಿಗೆ ಬಸವಣ್ಣನವರ ವಿಗ್ರಹ ಕಾಣುವುದಿಲ್ಲ ಸ್ನೇಹಿತರೆ. ಕೇವಲ ಎರಡು ಒರಟಾದ ಗುಂಡುಗಳು ಮಾತ್ರ ಕಾಣ್ತವೆ. ಆಗ ಇದೆಲ್ಲವೂ ಹುಡುಗಾಟಿಕೆ ಎಂದು ತಿಳಿದು ಆ ಜನರೆಲ್ಲರೂ ಸಹ ಪುನಃ ತಮ್ಮ ಮನೆಗಳಿಗೆ ಹಿಂತಿರುಗಿ ಹೋಗ್ತಾರೆ ಸ್ನೇಹಿತರೆ. ಆದರೆ ಅದೇ ದಿನ ರಾತ್ರಿ ಬಸವಣ್ಣನವರು ಆ ಒಂದು ಗ್ರಾಮದ ವ್ಯಕ್ತಿಯೊಬ್ಬನ ಕನಸಿನಲ್ಲಿ ಕಾಣಿಸಿಕೊಂಡು, ನಾನು ಈ ಒಂದು ಭೀಮನ ಕೊಳ್ಳದಲ್ಲಿ ಲಿಂಗ ಸಮೇತನಾಗಿ ನೆಲೆಸಿದ್ದೇನೆ, ನೀವು ನನ್ನನ್ನು ಕರೆದುಕೊಂಡು ಹೋಗಿ ನಿಮ್ಮ ಗ್ರಾಮದಲ್ಲಿ ಪ್ರತಿಷ್ಠಾಪಿಸಿ ಭಕ್ತಿಯಿಂದ ನಿಮ್ಮ ದೇಹವನ್ನು ದಂಡಿಸಿ ನನ್ನನ್ನು ಪೂಜಿಸಿದ್ದೇ ಆದರೆ ನಿಮಗೆ ಮತ್ತು ನಿಮ್ಮ ಗ್ರಾಮಕ್ಕೆ ಎಲ್ಲ ರೀತಿಯಲ್ಲಿ ಒಳಿತು ಮಾಡುತ್ತೇನೆ ಮತ್ತು ಎಲ್ಲ ರೀತಿಯಲ್ಲಿ ಕಾಪಾಡುತ್ತೇನೆ ಅಂತ ಹೇಳಿ ಅಂತರ್ಗತನಾಗುತ್ತಾನೆ ಸ್ನೇಹಿತರೆ. ಆಗ ಗ್ರಾಮದ ಜನರೆಲ್ಲರೂ ಕೂಡಿಕೊಂಡು ಹೋಗಿ ಆ ಪ್ರದೇಶದಲ್ಲಿ ನೋಡಿದಾಗ ಒಂದೇ ಪಾನಿಮಠದಲ್ಲಿ ಶಿವಲಿಂಗ ಮತ್ತು ಬಸವಣ್ಣನವರ ಸುಂದರ ವಿಗ್ರಹ ಇರುವುದನ್ನು ಕಂಡು ಭಕ್ತಿಯಿಂದ ಆ ವಿಗ್ರಹವನ್ನು ತೆಗೆದುಕೊಂಡು ಬಂದು ಗ್ರಾಮದ ಬೆಟ್ಟದ ತುದಿಯಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಿದರು ಅಂತ ಹೇಳಲಾಗ್ತದೆ ಸ್ನೇಹಿತರೆ. ಇದು ಅಲ್ಲದೆ ಇನ್ನೂ ಹಲವಾರು ದಂತಕಥೆಗಳು ಬಸವೇಶ್ವರರ ಬಗ್ಗೆ ಇಲ್ಲಿ ಕೇಳಿ ಬರ್ತವೆ ಸ್ನೇಹಿತರೆ. ಅದೇನೇ ಆಗಲಿ, ಬಸವೇಶ್ವರರು ಭೀಮನ ಕೊಳ್ಳದಿಂದ ದಂಡುಗುಂಡ ಸುಕ್ಷೇತ್ರದಲ್ಲಿ ಬಂದು ನೆಲೆಸಿ ಈ ಭಾಗದ ಜನರ ಭಾಗ್ಯದ ದೇವರಾಗಿ ಪೂಜಿಸಲ್ಪಡುತ್ತಿದ್ದಾರೆ ಎಂಬುದು ಮಾತ್ರ ಸತ್ಯ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ದಂಡಗುಂಡ ಸುಕ್ಷೇತ್ರದ ಶ್ರೀ ಬಸವೇಶ್ವರ ದೇವಸ್ಥಾನದ ವಿಡಿಯೋವನ್ನು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.
ನೀಡುವ ಕೀರುತಿ.